Hi friends, welcome back to my channel Lakshmi tailoring ಬ್ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇದು ಒಂದು ಬ್ಯೂಟಿಫುಲ್ ಆಗಿರೋ ಸಾರಿ ನನಗೆ ಕಸ್ಟಮರ್ದು ಬಂದಿರೋದು, ಮೊನ್ನೆ ಬಂದಿತ್ತು. ಸೊ ಇದರದ ಪೇಪರ್ ಕಟಿಂಗ್ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. 32 ಸೈಜ್ ಅದ ಕಟೋರಿ ಬ್ಲೌಸ್ ಅಂದ್ರೆ ಪೇಪರ್ ಕಟಿಂಗ್ ಅನ್ನ ನಾನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕ್ರಿಪ್ಟ್ ಮಾಡಬೇಡಿ, ದಯವಿಟ್ಟು ವಿಡಿಯೋ ನೋಡ್ಬಿಟ್ಟು ಸಪೋರ್ಟ್ ಮಾಡಿ. ಸೊ ಹೆಂಗ ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಿರೋರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಹಾಗೆ ಬೆಲ್ ಐಕನ್ನ ಒತ್ತಿ, ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ. ಸೊ ನೋಡಿ ಸಾರಿ ಹೆಂಗಿದೆ ಅಂತ ಇದರದ್ದು ಪಲ್ಲು ತೋರಿಸ್ತೀನಿ ರೀ. ತುಂಬಾನೇ ಚೆನ್ನಾಗಿದೆ ಇದು ಸಾರಿ, ನನ್ಗಂತೂ ತುಂಬಾ ಇಷ್ಟ ಆಯ್ತು. ಕಾಂಬಿನೇಷನ್ ಕೂಡ ಚೆನ್ನಾಗಿದೆ, ಕಲರ್ ಕಾಂಬಿನೇಷನು. ಇದು ನೋಡಿ, ಇದು ಬಂದ್ಬಿಟ್ಟು ಸಾರಿ ಪಲ್ಲು ನೋಡಿ, ಇದು ಎಷ್ಟು ಚೆನ್ನಾಗೈತೆ ಅಂತ ಐತಲ್ವಾ. ಇದೇ ತರ ಬ್ಲೌಸ್ ಕೂಡ ಇರೋದು, ಇದು ಈ ತರ ಬ್ಲೌಸ್ ಕೂಡ ರೆಡ್ ಕಲರ್ ಬ್ಲೌಸ್ ಇದೆ ಇದಕ್ಕೆ. ಸೊ ಅಪೋಸಿಟ್ ಕಲರ್ ಅಂದ್ರೆ ಈ ಕಲರೇ ಬ್ಲೌಸ್ ಇರೋದು. ಸೊ ನಾನು ಯಾವ ರೀತಿ ಇದರದ್ದು ಬರೋ ಡಿಸೈನ್ ಏನಿದೆ, ಯಾವ ರೀತಿ ನಾನು ಸ್ಟಿಚ್ ಮಾಡ್ತೀನಿ ಅನ್ನೋದನ್ನ ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಸಾರಿ ಹೆಂಗ್ ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದು ಸಾರಿ ನೋಡಿ ಚೆನ್ನಾಗಿದೆ ಅಲ್ವಾ. ಮತ್ತೆ ಯಾರೆಲ್ಲ ಇನ್ನೊಂದ್ಸಲ ಹೇಳ್ತೀನಿ, ಯಾರೆಲ್ಲ ಹೊಸೊಬ್ರು ನನ್ನ ಚಾನೆಲ್ನ ನೋಡ್ತಿರೋರು ಚಾನೆಲ್ನ ದಯವಿಟ್ಟು ವಿಡಿಯೋ ನೋಡ್ಬಿಟ್ಟು ಕನೆಕ್ಟ್ ಆಗಿ ಅಂತ ಹೇಳ್ತಾ ಇದೇ ತರ ಸಪೋರ್ಟ್ ಮಾಡ್ತಾ ಇರಿ ಫ್ರೆಂಡ್ಸ್. ಬನ್ನಿ ಇವಾಗ ನಾನು ನಿಮ್ಗೆ ಯಾವ ರೀತಿ ನಾನು ಕಟಿಂಗ್ ಮಾಡ್ತೀನಿ ಅನ್ನೋದನ್ನ ಹೇಳ್ಕೊಡ್ತೀನಿ ಬನ್ನಿ. ಇದು ನೋಡಿ ಫ್ರೆಂಡ್ಸ್, ನಾನು ಪೇಪರನ್ನ ತಗೊಂಡಿದ್ದೀನಿ. ಸೊ ಈ ಪೇಪರ್ ಬಂದ್ಬಿಟ್ಟು ನಾನು ಒಂದಂದ್ರೆ ಎರಡು ಭಾಗದಲ್ಲಿ ತಗೋತೀನಿ. ಇದನ್ನ ಕಟ್ ಮಾಡೋ ಹಾಗಿಲ್ಲ, ಡಬಲ್ ಫೋಲ್ಡ್ ಇರಬೇಕು ಪೇಪರು. ಈ ರೀತಿ ನೋಡಿ, ಹಿಂಗೆ ಹಿಂಗೆ ಇರುವಾಗ ನಾವು ಇವಾಗ ಲೆಂತನ್ನು ಹಾಕೋಣ ಬನ್ನಿ. ಅವ್ರ ಲೆಂತ್ ಬಂದ್ಬಿಟ್ಟು 12.5 ಇದೆ. ಅದರಲ್ಲಿ ನಾನು ಅರ್ಧ ಇಂಚ್ ಅಷ್ಟೇ ಆ್ಯಡ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಕುಳ್ಳಕ್ಕಿದಾರಲ್ಲ ಅವ್ರಿಗೆ ಜಾಸ್ತಿ ಲೆಂತ್ ಬೇಡ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು 13 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ತೀನಿ ನೋಡಿ. ಈ ರೀತಿ 13 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ತೀನಿ. ಮತ್ತೆ ಅಯ್ಯೋ, ಇವಾಗ ಶೋಲ್ಡರ್ ಬಂದ್ಬಿಟ್ಟು 5 ಇಂಚ್ ನೋಡಿ ಇಲ್ಲಿ ಆಯ್ತಾ. ಇಲ್ಲಿ ಬಗಲಿನ ಉದ್ದ 5 ಇಂಚ್ ತಗೋತೀನಿ, ಇಲ್ಲಾಂದ್ರೆ 5.2 ತಗೊಳ್ಳಿ. ಅವರಿಗೆ ಸೊ ಏನಾದರೂ ಇದು ಆಗ್ತಿದ್ರೆ ಅಂದ್ರೆ ಬಗಲಲ್ಲಿ ಹಿಡ್ತಾ ಈ ತರ ಆಗ್ತಿದ್ರೆ ಅಷ್ಟು ತಗೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಚೌಕ್ ಬಾಕ್ಸ್ ಅನ್ನು ಹಾಕ್ತಾ ಇದ್ದೀನಿ ಹಿಂಗೆ. ತುಂಬಾ ಈಸಿ, ಒಂದು 10 ನಿಮಿಷದಲ್ಲಿ ಆದರೂ ಮಾಡ್ಬೋದು ನಾವು ಫಾಸ್ಟಾಗಿ ಮಾಡಿದ್ರೆ. ಸೊ ಇವಾಗ ನಾನು ಹಿಂಗೆ ಒಂದು ಲೈನನ್ನು ಡ್ರಾ ಮಾಡ್ತೀನಿ. ಇವಾಗ ಬನ್ನಿ, ಇಲ್ಲಿಗೆ ನಾನು ಎದೆ ಸುತ್ತಳತೆ ಬಂದ್ಬಿಟ್ಟು 8 ಇಂಚ್ ಬರುತ್ತೆ. 32 ಚೆಸ್ಟ್ ಅದ ಎದೆ ಸುತ್ತಳತೆ. ಮುಂದೆ 1.5 ಇಂಚು ಮಾರ್ಜಿನ್ ಹಾಕ್ತಾ ಇದೀನಿ ನೋಡಿ. ಇಲ್ಲಿಗೆ ಏನು ಬರುತ್ತೆ, 1 ಇಂಚು, ಸಾರಿ, ಅರ್ಧ ಇಂಚು ಒಳಗಡೆ ತೊಗೊಂಡ್ಬಿಟ್ಟು ಅಂದರೆ ಮುಂಭಾಗದ ಶೇಪ್ ಕೊಡ್ತೀನಿ. ಆರ್ಮೋಲ್ ಶೇಪ್ ಇರುತ್ತಲ್ಲ ಮುಂಭಾಗದ, ಅದು ನೋಡಿ. ಸೊ ಹಿಂಗೆ ಒಂದು ಲೈನ್ ಡ್ರಾ ಮಾಡಿಬಿಟ್ಟು ಇಲ್ಲಿಂದ 1 ಇಂಚು, ಇಲ್ಲಿಂದ 1 ಇಂಚು ಮತ್ತು ಇಲ್ಲಿಂದ 1 ಇಂಚು ಬರುತ್ತೆ ನೋಡಿ ಫ್ರೆಂಡ್ಸ್. ಈ ರೀತಿ ನಾವು ಲೈನನ್ನು ಡ್ರಾ ಮಾಡೋಣ. ಸೊ ನೋಡ್ತಿರ್ಬೋದು ನೀವು ಯಾವ ರೀತಿ ಮಾಡಿದ್ದೀನಿ ಅಂತ. ಇವಾಗ ಶೋಲ್ಡರ್ ಪಟ್ಟಿ ಬಂದ್ಬಿಟ್ಟು 3 ಇಂಚ್ ಇದೆ ನೋಡಿ. ಶೋಲ್ಡರ್ ಪಟ್ಟಿ ಬಂದ್ಬಿಟ್ಟು 3 ಇಂಚು. ಇಲ್ಲಿಂದ ಇಲ್ಲಿಗೆ ನಾನು 6.5ಗೆ ಒಂದು ಮಾರ್ಕ್ ಹಾಕ್ತೀನಿ. ಮುಂಭಾಗದ ಕೊರಳು ಇದು. ಸೊ ಇದನ್ನು ಕೂಡ ನನ್ನನ್ನು ಚೌಕ್ ಬಾಕ್ಸ್ ಹಾಕ್ಬಿಟ್ಟು ಡ್ರಾ ಮಾಡ್ತೀನಿ ನೋಡಿ. ಯಾರಿಗೆಲ್ಲ ಇಲ್ಲಿ ಅಗಲ ಬೇಕಾದರೆ ಇಲ್ಲಿಂದ ನಾವು 2 ಇದೆ ಅಲ್ಲ, ಇಲ್ಲಿ 2.5 ಕೂಡ ತೊಗೋಬೋದು, ಅವರವರ ಬ್ಲೌಸ್ ಅಳತೆ ಮೇಲಿರುತ್ತೆ. ಸೊ ಬನ್ನಿ ಇವಾಗ ನೋಡಿ, ಹಿಂಗೆ ಬಂತಲ್ಲ, ನೋಡ್ತಿರ್ಬೋದು ನೀವು ನಾನು ಕಟಿಂಗ್ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು. ಸೊ ಇವಾಗ ಬನ್ನಿ ಇಲ್ಲಿಗೆ ಬಂದ್ಬಿಟ್ಟು ಎದೆ ಅಂದರೆ ಇದು 6.5 ಇಂಚು ಸೊಂಟದ ಸುತ್ತಳತೆ ಐತಲ್ಲ, ನಾನು ಅರ್ಧ ಇಂಚು ಎಕ್ಸ್ಟ್ರಾ ಇರಲಿ ಅಂತ ಇಡ್ತಾ ಇದ್ದೀನಿ, ಯಾಕಂದರೆ ಸಿಲೈ ಮಾರ್ಜಿನಲ್ಲಿ ಬರುತ್ತಲ್ಲ, ಹಾಗಾಗಿ 7 ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ. ಮತ್ತು ಮುಂದಕ್ಕೆ ನಾನು ಇಲ್ಲಿ 1.5 ಇಂಚು ಸಿಲೈ ಮಾರ್ಜಿನ್ ತೊಗೋತೀನಿ. ಹಿಂಭಾಗಕ್ಕೆ ಟಕ್ಸ್ ಬೇಕಲ್ಲ, ಹಂಗಾಗಿ ನಾನು 1 ಇಂಚಿಗೆ ಮತ್ತೆ ಎಕ್ಸ್ಟ್ರಾ ತೊಗೋತಾ ಇದ್ದೀನಿ ನೋಡಿ. ಈ ರೀತಿ ನಾನು ಇವಾಗ ಮಾರ್ಕನ್ನು ಹಾಕ್ತೀನಿ. ಇದೇ ಇದಕ್ಕೆ ಇದನ್ನು ಡ್ರಾ ಮಾಡೋದು ನಾವು, ಈ ಥರ ಲೈನನ್ನು ಡ್ರಾ ಮಾಡೋದು. ಈ ಥರ ಕಟಿಂಗ್ ಮಾಡಿ ನೋಡಿ, ಪರ್ಫೆಕ್ಟಾಗಿ ಕೂರುತ್ತೆ ಕಟೋರಿ ಬ್ಲೌಸ್ ನಿಮಗೆ. ಸೊ ಇದು ಏನೈತೆ ಮುಂಭಾಗಕ್ಕೆ ನಮಗೆ ಇದು ಬೇಕಾಗಿಲ್ಲ, ಹಿಂಭಾಗದ ಪಾರ್ಟ್ ತೆಗಿತೀವಲ್ಲ, ಇದನ್ನು ನಾನು ಕಟ್ ಮಾಡಿ ತೆಗಿತೀನಿ, ಇದು ನನಗೆ ಬೇಕಾಗಿಲ್ಲ ಫ್ರೆಂಡ್ಸ್. ಸೊ ಇವಾಗ ಬನ್ನಿ ಮೇಲೆ ಬಂದ್ಬಿಟ್ಟು ಇದು ಯೋಗ್ ಪಟ್ಟಿ ಐತಲ್ಲ, ಅಲ್ಲಿ ನಾನು 3.5 ಇಂಚು, ಅದರಲ್ಲಿ 1 ಇಂಚು ಮೈನಸ್ ಮಾಡಿಬಿಟ್ಟು ಇಲ್ಲಿ 2.5 ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ ನೋಡಿ. ಹಿಂಗೆ ಅರ್ಧ ತನ ಬಂದ್ಬಿಟ್ಟು ಹಿಂಗೆ ಲೈನನ್ನು ಡ್ರಾ ಮಾಡಿಬಿಟ್ಟು ಈ ರೀತಿ ನಾವು ಯೋಗ್ ಪಟ್ಟಿ ಮಾರ್ಕನ್ನು ಮಾಡೋದು. ಸೊ ಇಲ್ಲಿಂದ ಇಲ್ಲಿಗೆ ಬನ್ನಿ, 2.5 ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ. ಇಲ್ಲಿಂದ ಇಲ್ಲಿಗೆ 1 ಇಂಚಿಗೆ ಒಂದು ಮಾರ್ಕು, ಇಲ್ಲಿಂದ ಇಲ್ಲಿಗೆ 4.5 ಇಂಚಿಗೊಂದು ಮಾರ್ಕು. 32 ಚೆಸ್ಟ್ ಇತ್ತು ಅಂದರೆ ಅವರ ಚೆಸ್ಟ್ ಭಾಗ ಕಡಿಮೆ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ನಾವು ಇಲ್ಲಿ ಏನು ಮಾರ್ಕ್ ಹಾಕ್ತೀವಲ್ಲ ಕಟೋರಿ ಮಾರ್ಕು, ಅದು ಒಂದು ಸ್ವಲ್ಪ ನಾವು ಕಡಿಮೆ ತೊಗೋಬೇಕಾಗತ್ತೆ. ಹಾಗಾಗಿ ಇದನ್ನು ಈ ರೀತಿ ನಾನು ಮಾರ್ಕನ್ನು ಹಾಕ್ತೀನಿ ನೋಡಿ. ಸರಿಯಾಗಿ ಹೋಗುತ್ತೆ. ಹೋಗು ಮಣಿ. ಈ ಬೆಕ್ಕುಗಳೊಂದು ವಿಡಿಯೋನೇ ಮಾಡೋಕೆ ಬಿಡಲ್ಲ ಫ್ರೆಂಡ್ಸ್, ನನಗೆ ಕಾಟ ಆಗ್ಬಿಟ್ಟೈತೆ ಇವ್ರದ್ದು ಜಾಸ್ತಿ. ಮಕ್ಕಳೆಲ್ಲ ಹೋಗ್ತವೆ, ಇವ್ರದ್ದೇ ಅವಳಿ ಮನೆಯಲ್ಲಿ. ಸೊ ಇವಾಗ ಕಟಿಂಗ್ ಮಾಡೋಣ ಫ್ರೆಂಡ್ಸ್. ನೋಡಿ ಯಾವ ರೀತಿ ಮಾಡಿದ್ದೀನಿ ಅನ್ನೋದು ನಿಮಗೆ ಅರ್ಥ ಆಗ್ತಿದೆ ಅಂದ್ಕೋತೀನಿ. ಇಲ್ಲಿ ನೋಡ್ತಿರ್ಬೋದು ನೀವು, ನಾನು ಕಟಿಂಗನ್ನು ಮಾಡ್ತೀನಿ ಇವಾಗ.
ಇದು ಅರ್ಥ ಆಗಲಿಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಮತ್ತೆ ಹೇಳ್ಕೊಡೋಕ್ಕೆ ಟ್ರೈ ಮಾಡ್ತೀನಿ ನಿಮಗೆ. ಖಂಡಿತ ನಿಮ್ಮ ಕಮೆಂಟ್ಗಳಿಗೆ ನಾನು ರಿಪ್ಲೈ ಕೊಟ್ಟೆ ಕೊಡ್ತೀನಿ ಫ್ರೆಂಡ್ಸ್. ನೋಡಿ ಇವಾಗ ಇದೇನೈತೆ, ಇದರಲ್ಲಿ ಸ್ಲೀವ್ ಬರುತ್ತಲ್ಲ, ಹಿಂಗೆ ಆ್ಯಸಟಿಕ್ ಹಿಂಗೆ ತಕೊಂಡ್ ಬಿಡೋಣ. ಇದು ಸ್ಲೀವಿಗೆ ಯೂಸ್ ಆಗುತ್ತೆ, ಪೇಪರ್ ವೇಸ್ಟ್ ಆಗಲ್ಲ. ಈ ಕಡೆ ನೋಡಿ, ಇದು ಏನಾದರೂ ಆ ಕಡೆ ಈ ಕಡೆ ಆದ್ರೂ ನಾವು ಕಟಿಂಗ್ ಮಾಡುವಾಗ ಚೆನ್ನಾಗಿ ಸರಿಯಾಗಿ ಮಾಡ್ಕೋಬೇಕು ನೋಡಿ ಈ ರೀತಿ. ಅಂದರೆ ಆರ್ಮೋಲ್ ಶೇಪ್ ನಮ್ಮದು ರೌಂಡಾಗಿ ನೋಡಿ ಹೆಂಗೆ ಬಂದಿದೆ ಹಂಗೆ ಬರಬೇಕು, ಆ ಥರ ಮಾಡಿ. ಇವಾಗ ಹಿಂಭಾಗದ ಪಾರ್ಟನ್ನು ನಾನು ತಗೋತೀನಿ. ನೋಡ್ತಿರ್ಬೋದು ನೀವು, ಹಿಂಭಾಗದ ಪಾರ್ಟನ್ನು ನಾನು ತೆಗ್ದಾ ಇದ್ದೀನಿ. ಇವಾಗ ಇದು ಯೋಗಪಟ್ಟಿ, ಇದೇನು 1 ಇಂಚ್ ಐತಲ್ಲ, ಇದನ್ನು ಕಟ್ ಮಾಡೋದು ಹೀಗೆ ಕಟ್ ಮಾಡಿ ಇದನ್ನು ಬಿಸಾಕ್ತೀನಿ. ಇವಾಗ ಹಿಂಭಾಗದ ಆರ್ಮೋಲ್ ಶೇಪನ್ನು ಕೂಡ ನಾನು ತೆಗಿತಾ ಇದ್ದೀನಿ ನೋಡಿ. ಇವಾಗ ಮುಂಭಾಗದ ಕೊರಳನ್ನು ನಾನು ಕಟ್ ಮಾಡ್ತಾ ಇದ್ದೀನಿ ಈ ರೀತಿ. ಇವಾಗ ಯೋಗ ಪಟ್ಟಿನ ನಾನು ಕಟ್ ಮಾಡಿ ತೆಗಿತೀನಿ ಫಸ್ಟಿಗೆ. ಇದರಲ್ಲಿ ಏನೋ ಜಾಸ್ತಿ ಕಡಿಮೆ ಮಾಡೋ ನೆಸೆಸಿಟಿ ಇಲ್ಲ, ಯಾಕಂದರೆ ಇದು ಪರ್ಫೆಕ್ಟ್ ಆದ ಕಟಿಂಗ್ ಇದೆ ಫ್ರೆಂಡ್ಸ್. ಈ ಕಡೆ ಇಡ್ತೀನಿ ನೋಡಿ. ಇವಾಗ ನಾನು ಕಟೋರಿ ಪಾರ್ಟನ್ನು ತಗೋತೀನಿ. ಈಸಿ, ತುಂಬ ಈಸಿ. ನಾನು ಮಾಡಿರೋ ಕಟಿಂಗ್ ಥರ ಮಾಡಿ ನೋಡಿ, ನಿಮಗೆ ಕೂಡ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ಇದು ಏನೈತೆ, ಇದು ನಮ್ಮ 3 ಪಾರ್ಟ್ ಏನಿದೆ ಇವಾಗ ನಮ್ಮದು ರೆಡಿ ಆಯಿತು. ಇದರಲ್ಲಿ ಏನೋ ನಾವು ಜಾಸ್ತಿ ಎಕ್ಸ್ಟ್ರಾ ತಗೋ ನೆಸೆಸಿಟಿ ಇಲ್ಲ. ಇವಾಗ ಏನೈತೆ ಆರ್ಮೋಲ್ ಸಾರಿ ಇದು ಇಲ್ಲಿಗೆ ಏನೈತೆ ನೋಡಿ, ಇದು ಸ್ಲೀವ್ ಕಟಿಂಗನ್ನು ಮಾಡೋಣ ಬನ್ನಿ. ಸ್ಲೀವ್ ಕಟಿಂಗ್ <clears throat> ಬಂದ್ಬಿಟ್ಟು ಅವಳದು ಇದು ಇಲ್ಲೈತೆ ನೋಡಿ. ಸೊ ಅವ್ರದ್ದು ಲೆಂತ್ ಬಂದ್ಬಿಟ್ಟು 6 ಇಂಚ್ ಇದೆ, ಅದರಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ತೊಂದ್ಬಿಟ್ಟು 6.5ಗೆ ಒಂದು ಮಾರ್ಕನ್ನು ಹಾಕ್ತೀನಿ. ಈ ರೀತಿ 6.5ಗೆ ಒಂದು ಮಾರ್ಕನ್ನು ಹಾಕ್ತೀನಿ. ಮತ್ತು ಡೌನಿಂಗ್ ಬಂದ್ಬಿಟ್ಟು ನಾನು ಇಲ್ಲಿ 3 ಇಂಚಿಗೆ ಡೌನಿಂಗ್ ತೊಗೋತೀನಿ ನೋಡಿ. 3 ಇಂಚಿಗೆ ಡೌನಿಂಗನ್ನು ತೊಗೋತಾ ಇದ್ದೀನಿ. ಈ ಥರ ಲೈನನ್ನು ಡ್ರಾ ಮಾಡ್ತೀನಿ. ಲೈನನ್ನು ಡ್ರಾ ಮಾಡಿದ್ದೀನಿ. ಸೊ ಇಲ್ಲಿಂದ ಏನೈತೆ, ಇಲ್ಲಿ 1 ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ. ಸೊ ಈ ಕಡೆಯಿಂದ ಸಾರಿ ಇಲ್ಲಿಂದ 7 ಇಂಚಿಗೆ ಒಂದು ಮಾರ್ಕು, ಅಂದರೆ ಈ ಕಡೆ ಇಲ್ಲಿಂದ ಮುಂದಕ್ಕೆ 1.5 ಇಂಚ್ ಇಷ್ಟು ಬರುತ್ತೆ ನೋಡಿ ನಮಗೆ. ಇದನ್ನು ನಾವು ಯಾವ ರೀತಿ ಇದು ಮಾಡಬೇಕಂದ್ರೆ ಹಿಂಗೆ ಇರುತ್ತೆ ನೋಡಿ. ಈ ರೀತಿ ನಾನು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಮುಂಭಾಗ ಹಿಂಭಾಗ ತಗೊಂಡಿದ್ದೀನಿ. ಸೊ ಜಸ್ಟ್ ಹಿಂಗೆ ಒಂದು ಲೈನ್ ಹಾಕ್ಬಿಟ್ಟು ಇದು ನಮ್ಮ ಸ್ಲೀವ್ ಕಟಿಂಗ್ ಆಯಿತು ನೋಡಿ. ಈ ರೀತಿ ನೋಡಿ.
ಇದು ನಮ್ಮ ಸ್ಲೀವ್ ಕಟಿಂಗ್ ರೆಡಿ ಆಯಿತು. ನೋಡ್ತಿರ್ಬೋದು, ಇದು 6 ಇಂಚದ ಸ್ಲೀವ್ ಕಟಿಂಗ್ ರೆಡಿ ಆಯಿತು ನಮ್ಮದು. ಇವಾಗ ಮೇನ್ ಪಾಯಿಂಟ್ ಬಂದ್ಬಿಟ್ಟು ಕಟೋರಿ. ಅಂದರೆ ನಮಗೆ ಈ ಕಟೋರಿ ಅಗತ್ಯ ಇಲ್ಲ, ನಾವು ಕಟೋರಿನ ಜಾಸ್ತಿ ಮಾಡಬೇಕಾಗತ್ತೆ ನೋಡಿ. ಹಾಗಾಗಿ ಇದನ್ನು ಬೇರೆ ಪೇಪರ್ ಮೇಲೆ ನಾವು ತಗೋಬೇಕು. ಸೊ ಇಲ್ಲಿ ನೋಡಿ, ನೋಡ್ತಿರ್ಬೋದು ನೀವು, ನಾನು ಬೇರೆ ಒಂದು ಇದನ್ನು ತಗೊಂಡಿದ್ದೀನಿ. ಇವಾಗ ಬನ್ನಿ ನಾವು ಇದಕ್ಕೆ ಒಂದು ನಾಟ್ ಹಾಕೋಣ, ಅಂದರೆ ಒಂದು ನಾಚ್ ಹೊಡೆಯೋಣ. ಅದು ಹೆಂಗೆ ಏನೋ ಆಗತ್ತಂತ ಮುಂದಕ್ಕೆ ನಾನು ಹೇಳ್ತಾ ಹೋಗ್ತೀನಿ ನಿಮಗೆ. ಮಧ್ಯ ಒಂದು ನಾಚ್ ಈ ಥರ ಹೊಡೆಯೋಣ. ಇವಾಗ ಹಿಂಗಿಟ್ಬಿಟ್ಟು ಸೊ ನಾನು ಇದು ಮಾಡ್ತೀನಿ ನೋಡಿ, ಮಾರ್ಕ್ ಹಾಕ್ತೀನಿ. ಹೆಂಗೈತೆ ಹಂಗೆ ಮಾರ್ಕ್ ಹಾಕ್ತೀನಿ. ಅರ್ಜೆಟಿಕ್ ಹೆಂಗಿದೆ ನೋಡಿ ಹಾಗೆ ತಗೊಳ್ಳಿ ನಮ್ಮ ಪೇಪರ್ ಮೇಲೆ ಈ ರೀತಿ. ಹಿಂಗೆ ತಕೊಂಡು ಇಲ್ಲಿ ನೋಡ್ತಿರ್ಬೋದು ನೀವು. ಇವಾಗ ಈ ಕಡೆ 1.2, ಸಾರಿ 1 ಇಂಚು 2 ಪಾಯಿಂಟು, ಈ ಕಡೆ 1 ಇಂಚು 2 ಪಾಯಿಂಟಿಗೆ ಒಂದು ಮಾರ್ಕನ್ನು ಹಾಕೋಣ. ಇವಾಗ ಇದನ್ನು ನಾನು ಲೈನನ್ನು ಡ್ರಾ ಮಾಡ್ತೀನಿ. ಈ ರೀತಿ ಲೈನ್ ಹಾಕ್ತೀನಿ ನೋಡಿ, ಹಿಂಗೆ. ಈ ಕಡೆಯಿಂದ ಕೂಡ ನಾನು ಲೈನನ್ನು ಹಾಕ್ತೀನಿ. ಸೊ ಮೇಲ್ಗಡೆ ಒಂದು 2 ಪಾಯಿಂಟ್ ಅಷ್ಟು ತೊಗೊಂಡ್ಬಿಟ್ಟು ಈ ರೀತಿ ನಾವು ಇದು ಕೊಡಬೇಕಾಗತ್ತೆ ನೋಡಿ, ಶೇಪನ್ನು ಕೊಡಬೇಕು ಹಿಂಗೆ ಆಯ್ತಲ್ವಾ. ಇವಾಗ ಇದ್ರ ಮಧ್ಯೆ ಎಷ್ಟು ಬಂದಿದೆ ಅಂತ ನೋಡೋಣ ಬನ್ನಿ. ನೋಡಿ ಕರೆಕ್ಟಾಗಿ ಬಂದಿದೆ, 7 ಪಾಯಿಂಟ್ ಇಷ್ಟು 6 ಮೂಲ ಐತಲ್ಲ ಅಷ್ಟು ಬಂದೈತೆ ನೋಡಿ. ಇವಾಗ ಇದ್ರ ಮಧ್ಯೆ ಬರುತ್ತಾ ಅಂತ ನೋಡೋಣ ಇರಿ. ನೋಡಿ ನಾನು ನಾರ್ಚ್ ಹೊಡೆದಿದ್ದೀನಲ್ಲ, ಅಲ್ಲೇ ಕರೆಕ್ಟಾಗಿ ಬಂದಿದೆ ನೋಡಿ. ಈ ರೀತಿ ಕಟಿಂಗ್ ಇರಬೇಕು ನಮ್ಮದು. ಇದು ಪರ್ಫೆಕ್ಟ್ ಆದ ಕಟೋರಿ ಬ್ಲೌಸ್ ಕಟಿಂಗ್ ನೋಡಿ. ಇಲ್ಲಿಂದ ನಾನು ಏನಿದೆ ತಳಗಡೆ 1.5 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ತೀನಿ. ಸೊ ಹಿಂಗೆ ಹಿಂಗೆ 1.5 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ತೀನಿ ಈ ರೀತಿ ನೋಡ್ತಿರ್ಬೋದು. ಇದು ನಮ್ಮ ಕಟೋರಿ ಬ್ಲೌಸ್ ಕಟಿಂಗ್ ಆಯಿತು, ಅಂದರೆ ಕಟೋರಿ ಪಾರ್ಟ್ ಕಟಿಂಗ್ ಆಯಿತು ನೋಡಿ. ಇವಾಗ ಕಟಿಂಗ್ ಮಾಡ್ತೀನಿ ಬನ್ನಿ.
ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ ಫ್ರೆಂಡ್ಸ್. ಹಾಗೆ ಲೈಕ್ ಶೇರ್ ಕಮೆಂಟ್ ಬರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮುಂದೆ ನಾನು ಯಾವ ರೀತಿ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಪೇಪರ್ ಕಟ್ಟಿಂಗ್ ಮಾಡ್ತೀನಿ ಅನ್ನೋದು ಮುಂದೆ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಅಲ್ಲಿವರೆಗೂ ನನಗೆ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇರಿ ಫ್ರೆಂಡ್ಸ್. ಇದು ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟು ನಮಗೆ ತುಂಬ ಮುಖ್ಯ. ಸೊ ವಿಡಿಯೋ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾತ್ರ ಹಾಕೋದನ್ನು ಮರಿಬೇಡಿ ನೀವು. ಸಿಗ್ತೀನಿ ನಾನು ಮುಂದಿನ ವಿಡಿಯೋದಲ್ಲಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್ ಬಾಯ್.